ಶ್ರೀರಾಮನವಮಿ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಗಾಯತ್ರಿ ಪರಿವಾರ ಕೋರುತ್ತಿದೆ. ಇದೇ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಬೆಂಗಳೂರಿನ ಗಾಯತ್ರಿ ಪರಿವಾರನ ಎಲ್ಲ ಟ್ರಸ್ಟಿ ಮತ್ತು ಭಕ್ತಾದಿಗಳ ವತಿಯಿಂದ ಜ್ಯೋತಿ ಕಲಶ ಯಾತ್ರೆ ಮತ್ತು ದೀಪ ಮಹಾಯಜ್ಞ ಕಾರ್ಯಕ್ರಮ ಇದೇ ಶ್ರೀರಾಮನವಮಿಯಂದು ಬೊಮ್ಮನಹಳ್ಳಿಯ ವಂಗಸಂದ್ರದಿಂದ ಬೇಗೂರಿನ ಪಂಚಲಿಂಗೇಶ್ವರ ಸ್ವಾಮಿಯ ದೇವಾಲಯದ ಹೊರಗೆ ಈ ಒಂದು ಜ್ಯೋತಿ ಕಳಶ ಯಾತ್ರೆ ಮತ್ತು ದೀಪ ಮಹಾಯಜ್ಞ ಕಾರ್ಯಕ್ರಮವು ಆಯೋಜನೆಗೊಂಡಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೊಮ್ಮನಹಳ್ಳಿ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಮತ್ತು ಬೆಂಗಳೂರು ದಕ್ಷಿಣದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ಭಾಗವಹಿಸುತ್ತಿದ್ದಾರೆ. ಈ ಲೋಕ ಕಲ್ಯಾಣಾರ್ಥಕವಾಗಿ ನಡೆಯುತ್ತಿರುವಂತಹ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಈ ಒಂದು ಕಲಶ ಯಾತ್ರೆಯು ಮಧ್ಯಾಹ್ನ ಮೂರು ಗಂಟೆಗೆ ವಂಗಸಂದ್ರದ ವೀರಾಂಜನೇಯ ಸ್ವಾಮಿಯ ದೇಗುಲದ ಆವರಣದಿಂದ ಆರಂಭಗೊಳ್ಳುತ್ತದೆ. ಪಂಚಲಿಂಗೇಶ್ವರ ಸ್ವಾಮಿ ದೇಗುಲದವರೆಗೆ ಸಂಜೆ ಐದು ಮೂವತ್ತಕ್ಕೆ ತಲುಪುತ್ತದೆ. ನಂತರ ಯಜ್ಞ ಕಾರ್ಯಕ್ರಮಗಳು ಆರಂಭವಾಗುತ್ತದೆ. ಹಾಗೆಯೇ ಭಜನೆ ಕಾರ್ಯಕ್ರಮಗಳು ಹಾಗೂ ದೈವಿ ಕಾರ್ಯಕ್ರಮಗಳೆಲ್ಲವೂ ಕೂಡ ಆರಂಭಗೊಳ್ಳುತ್ತೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ಬೆಂಗಳೂರಿನ ಗಾಯತ್ರಿ ಪರಿವಾರದ ಎಲ್ಲ ಟ್ರಸ್ಟಿ ಮತ್ತು ಭಕ್ತಾದಿಗಳು ಪ್ರಾರ್ಥಿಸುತ್ತಿದ್ದಾರೆ.